ಅಂತರಾಷ್ಟಿçÃಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ದಿನಾಚರಣೆಯ ಅಂಗವಾಗಿ ಗುರುವಾರ ನಂದಿಕೂರಿನ ಆಯುಷ್ ಎನ್ವಿರೋಟಿಕ್ ಘಟಕದಲ್ಲಿ ಉಡುಪಿ ಜಿಲ್ಲಾ ಪೊಲೀಸರು ವಿವಿಧ ಠಾಣೆಗಳಲ್ಲಿ ವಶಪಡಿಸಿಕೊಂಡ ಮಾದಕ ದ್ರವ್ಯಗಳನ್ನು ವಿಲೇವಾರಿ ಮಾಡಲಾಯಿತು. ಉಡುಪಿ ಜಿಲ್ಲೆಯ 6 ಠಾಣೆಗಳಲ್ಲಿ ವಶಪಡಿಸಿಕೊಂಡ ಮಾದಕ ವಸ್ತುಗಳನ್ನು ಆಯುಷ್ ಘಟಕದಲ್ಲಿ ಬೆಂಕಿಗೆ ಹಾಕಿ ಭಸ್ಮ ಮಾಡಲಾಯಿತು.
ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಫೆಬ್ರವರಿ 14ಗೆ ಆಲ್ರೆಡಿ ಒಂದು ರೌಂಡ್ ನಾವು ಡಿಸ್ಪೋಸ್ ಮಾಡಿದ್ದೀವಿ. ಇವತ್ತು ಡಿಸ್ಪೋಸ್ ಮಾಡುವಂಥ ಡ್ರಗ್ಸ್ ಸುಮಾರು 3,80,000 ಮೌಲ್ಯ ಬರುವಂತಹ ಗಾಂಜಾ, ಅಫೀಮ್ ಹಾಗೂ MDMA ಮೂರು ಕ್ಯಾಟಗರಿಯಲ್ಲಿ ಇರುವಂಥ ಡ್ರಗ್ಸ್ ಇವತ್ತು ನಾವು ಮಾನ್ಯ ನ್ಯಾಯಾಲಯದ ಪರ್ಮಿಷನ್ ತಗೊಂಡು ಡ್ರಗ್ಸ್, ಆ್ಯಂಟಿ ಡ್ರಗ್ಸ್ದು ಏನು ಕಮಿಟಿ ಇದೆ, ಡಿಸ್ಪೋಸಲ್ ಕಮಿಟಿ ಇದೆ, ಪ್ರೊಸೀಜರ್ ಪ್ರಕಾರ ಇವತ್ತು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಇದಲ್ಲದೆ ಇವತ್ತು ಉಡುಪಿ ಜಿಲ್ಲಾ ಪೊಲೀಸ್ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದು ಶಾಲೆಗಳಲ್ಲಿ ಆಗಿರ್ಬೋದು, ಕಾಲೇಜುಗಳಲ್ಲಿ ಆಗಿರ್ಬೋದು, ಈವನ್ ನಮ್ಮ ಬೀಚ್ಗಳಲ್ಲೂ ಸಹ ಕೆಲವೊಂದು ಬೀಚ್ ಸ್ಕಲ್ಪ್ಚರು, ಸ್ಯಾಂಡ್ ಸ್ಕಲ್ಪ್ಚರು ಮತ್ತು ಎಲ್ಲ ರೀತಿಯಲ್ಲೂ ಸಾರ್ವಜನಿಕರ ಹತ್ರ ಆ್ಯಂಟಿ ಡ್ರಗ್ಸ್ ಮೆಸೇಜ್ ತಲುಪಿಸಬೇಕು ಅಂತ ನಿಟ್ಟಿನಲ್ಲಿ.